Shivamogga ದಲ್ಲೂ ನೀತಿ ಸಂಹಿತೆ ಜಾರಿಯಾಗಿದೆ. ಖಾಸಗಿ ಕಾರ್ಯಕ್ರಮಗಳನ್ನ ಮಾಡಬಹುದು, ಆದ್ರೆ ಅಲ್ಲಿ ರಾಜಕಾರಣಿಗಳು ಬಂದು ಪ್ರಚಾರ ಮಾಡುವಂತಿಲ್ಲ. ಜೊತೆಗೆ ಮತದಾನ ಪ್ರಮಾಣವನ್ನ ಹೆಚ್ಚಿಸೋದಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಅವರು ಮಾಹಿತಿ ನೀಡಿದರು.
ಅವರಿಂದ
ಮತದಾರರಿಗೆ ಸಂಬಂಧಿಸಿದ ಕೆಲ ಮಾಹಿತಿಗಳನ್ನ ಈ ಸಂದರ್ಭದಲ್ಲಿ ನೀಡಿದರು. ಎಸ್ಪಿ ಮಿಥುನ್ ಕುಮಾರ್ ಕೂಡ ಜಿಲ್ಲೆಯಲ್ಲಿ ಕೈಗೊಳ್ಳಲಾಗಿರುವ ಕ್ರಮಗಳ ಕುರಿತು ಮಾಹಿತಿ ನೀಡಿದರು. Shivamogga ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 17,29,901 ಮತದಾರರು ಇದ್ದಾರೆ. ಅದರಲ್ಲಿ 8,52,107 ಮಹಿಳಾ ಮತದಾರರು, 8,77,761 ಪುರುಷ ಮತದಾರರು ಇದ್ದಾರೆ. ಜಿಲ್ಲೆಯಲ್ಲಿ ಒಟ್ಟು 2039 ಮತಗಟ್ಟೆಗಳನ್ನು ತೆರೆಯಲಾಗಿದೆ. ಚುನಾವಣೆ ಅಧಿಸೂಚನೆ ಏಪ್ರಿಲ್ 12ರಂದು ಹೊರಬೀಳಲಿದೆ. ಏಪ್ರಿಲ್ 19 ನಾಮಪತ್ರ ಸಲ್ಲಿಸಲು ಕೊನೆಯ ದಿನವಾಗಿದೆ. ಏಪ್ರಿಲ್ 20ರಂದು ನಾಮಪತ್ರ ಪರಿಶೀಲನೆ ಕಾರ್ಯ ನಡೆಯಲಿದೆ. ಏಪ್ರಿಲ್ 22ರಂದು ನಾಮಪತ್ರ ಹಿಂತೆಗೆದುಕೊಳ್ಳಲು ಕೊನೆಯ ದಿನವಾಗಿದೆ. ಮೇ 7ರಂದು ಮತದಾನ ಪ್ರಕ್ರಿಯೆ Shivamogga ಲೋಕಸಭಾ ಕ್ಷೇತ್ರದಲ್ಲಿ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ಐಡೆಂಟಿಫೈ ಮಾಡಿದ್ದೀವಿ. ಆ ಪೊಲೀಸ್ 24/7 ಇರ್ತದೆ. 1950ದಲ್ಲಿ ಸಪೋಸ್ ನಿಮಗೆ ಮತದ ಇದು ಇಲೆಕ್ಷನ್ ವೋಟರ್ಸ್ ಕಾರ್ಡ್ ಇರ್ಲಿಕ್ಕಿಲ್ಲ ಅಥವಾ ನಿಮಗೆ ಏನಾದ್ರು ಡೌಟ್ ಇದೆ, ಆ ಥರ ಏನು ಇಶ್ಯೂಸ್ ಇದೆ ಅಥವಾ ಕೋಡ್ ಆಫ್ ಕಂಡಕ್ಟ್ ವೈಲೇಷನ್ ನೋಡ್ತಾ ಇದ್ರಿ, ತಮ್ಗೆ ಯಾರು ಹೆದರಿಸ್ತಾ ಇದ್ದಾರೆ, ತಮಗೆ ದುಡ್ಡು ಕೊಡ್ಲಿಕ್ಕೆ ಆಮಿಷ ಒಡ್ತಾ ಇದ್ದಾರೆ, ಆ ಥರ ಏನೇ ಕಂಪ್ಲೇಂಟ್ಸ್ ಇದ್ರೂ ಸಹಿತ 1950ದಲ್ಲಿ ತಾವು ಕಾಲ್ ಮಾಡಿ ಅದನ್ನು ನಮಗೆ ಇನ್ಫಾರ್ಮ್ ಮಾಡ್ಬೋದು. ಇಮಿಡಿಯೇಟ್ಲಿ ನಮ್ಮ ಫ್ಲೈಯಿಂಗ್ ಸ್ಕ್ವಾಡ್ಸ್ಗಳು ಅಲ್ಲಿ ಬಂದು ಆ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡ್ತದೆ. ಅದೇ ರೀತಿ ಎಲ್ಲ ತಾಲೂಕುಗಳ, ಅದು ಎಲ್ಲ ವಿಧಾನಸಭಾ ಕ್ಷೇತ್ರವಾರು ಸಹಿತ ನಾವು ಈ ಒಂದು ಟೋಲ್ ಫ್ರೀ ನಂಬರ್ ಮತ್ತು ಕಂಟ್ರೋಲ್ ನಂಬರ್, ಇದು ಕಂಪ್ಲೇಂಟ್ ನಂಬರನ್ನು ಕೊಟ್ಟಿರ್ತೀವಿ. ಅದನ್ನು ಸಹಿತ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಜಿಲ್ಲಾ ಮಟ್ಟದಲ್ಲಿ ಬಹಳಷ್ಟು ಸುಮಾರು ಸಮಿತಿಗಳನ್ನು ಸಹಿತ ನಾವು ಮಾಡಿದ್ದೀವಿ. ಕೋಡ್ ಆಫ್ ಕಂಡಕ್ಟನ್ನು ಮಾನಿಟರ್ ಮಾಡಲಿಕ್ಕೆ ಒಂದು ಜಿಲ್ಲಾ ಮಟ್ಟದ ಸಮಿತಿ ಮಾಡಿದ್ದೀವಿ. ಎಕ್ಸ್ಪೆಂಡಿಚರ್ ಮಾನಿಟರಿಂಗ್ ಸೆಲ್ ಅಂತ ಮಾಡ್ತೀವಿ. ಯಾರ್ಯಾರು ಅಭ್ಯರ್ಥಿಗಳು ಏನು ಎಕ್ಸ್ಪೆಂಡಿಚರ್ ಮಾಡ್ತಾ ಇದ್ದಾರೆ ಅದನ್ನ ಮೇಲೆ ನಿಗಾ ವಹಿಸಲಿಕ್ಕೆ ನಾವು ಟೀಮ್ಸನ್ನು ಫಾರ್ಮ್ ಮಾಡ್ತಾ ಇದ್ದೀವಿ. ಡಿಸ್ಟ್ರಿಕ್ಟ್ ಮೀಡಿಯಾ ಮಾನಿಟರಿಂಗ್ ಸೆಲ್ಲನ್ನು ಮಾಡ್ತಾ ಇದ್ದೀವಿ. ಮಾಧ್ಯಮಗಳಲ್ಲೂ ಸಹಿತ ಪೇಯ್ಡ್ ನ್ಯೂಸ್ ಆಗದೇ ಇರಲಿ ಮತ್ತು ಎಲ್ಲ ರಾಜಕೀಯ ಪಕ್ಷಗಳಿಗೆ, ಎಲ್ಲ ಅಭ್ಯರ್ಥಿಗಳಿಗೆ ಸಮಾನ ಅವಕಾಶ ನೀಡಲಿ ಅನ್ನೋ ಉದ್ದೇಶದಿಂದ ಇದನ್ನ ಕಮಿಟಿಯನ್ನ ಮಾಡ್ತಾ ಇರ್ತೀವಿ. ಯಾವುದೇ ಕ್ಯಾಂಪೇನ್ ಮಟೀರಿಯಲ್ಸ್ ಆಗಿರ್ಬೋದು ಅಥವಾ ಡಿಜಿಟಲ್ ಮೀಡಿಯಾದಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ಆಗಿರ್ಬೋದು, ಯಾವುದೇ ಪಕ್ಷಗಳು ಅಥವಾ ಅಭ್ಯರ್ಥಿಗಳು ಮಾಡಬೇಕಾದ್ರೆ ನಮ್ಮ ಡಿಸ್ಟ್ರಿಕ್ಟ್ ಏನು ಪ್ರೀ ಸರ್ಟಿಫಿಕೇಶನ್ ಒಂದು ಕಮಿಟಿ ಇರ್ತದೆ. ಆ ಕಮಿಟಿಯಿಂದ ಕಡ್ಡಾಯವಾಗಿ ಪರ್ಮಿಷನ್ ತಗೊಂಡ್ಮೇಲೆ ಅದನ್ನ ನಾವು ಅವ್ರಿಗೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ. ಅದೇ ರೀತಿ ಒಂದು ಸಿಂಗಲ್ ವಿಂಡೋ ಸಿಸ್ಟಮನ್ನು ಎಸ್ಟಾಬ್ಲಿಷ್ ಮಾಡ್ತಾ ಇದೀವಿ ಜಿಲ್ಲಾ ಮಟ್ಟದಲ್ಲಿ. ಈಗ ಸದ್ಯ ಜಿಲ್ಲಾ ಮಟ್ಟದಲ್ಲಿ ನಮ್ಮ DC office, ಜಿಲ್ಲಾಧಿಕಾರಿಗಳ ಆಫೀಸಿನಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮನ್ನು ನಾವು ಆರಂಭ ಮಾಡ್ತಾ ಇದ್ದೀವಿ. ಈಗ ಯಾವುದೇ ರೀತಿ ಕಂಪ್ಲೇಂಟ್ಸ್ ಆಗಿರ್ಬೋದು, ಪರ್ಮಿಷನ್ಸ್ ಆಗಿರ್ಬೋದು, ರಾಜಕೀಯ ಪಕ್ಷಗಳು ಈಗ ಸಭೆ ಸಮಾರಂಭ ಮಾಡಲಿಕ್ಕೆ ಪರ್ಮಿಷನ್ ಕೇಳ್ತಾ ಇರ್ತವೆ. ಆ ಪರ್ಮಿಷನ್ ಕೊಡ್ಲಿಕ್ಕೆ ಆಯಿತು ಅಥವಾ ಅವ್ರಿಗೇನೇ ಬೇರೆ ರೀತಿಯ ಅನುಮತಿಗಳಿಗಾಯ್ತು ಅದನ್ನ ಕೊಡ್ತೀವಿ. ಬೇರೆ ಸಾರ್ವಜನಿಕರಿಗೆ ಖಾಸಗಿ ಕಾರ್ಯಕ್ರಮಗಳಿರ್ತವೆ, ಕೆಲವೊಂದು ಸಾರ್ವಜನಿಕ ಕಾರ್ಯಕ್ರಮಗಳಿರ್ತವೆ, ಈ ಮದುವೆ ಸಮಾರಂಭ ಇರ್ತದೆ, ಕೆಲವೊಂದು ಪೂಜೆಗಳಿರ್ತದೆ. ಆ ಥರದಕ್ಕೆಲ್ಲ ಕಡ್ಡಾಯವಾಗಿ ಪರ್ಮಿಷನ್ ಅಗತ್ಯ ಇರೋದಿಲ್ಲ. ಮದುವೆಗೆಲ್ಲ ನಾವು ನೀವು ಪರ್ಮಿಷನ್ ತಗೊಳ್ಳಿ ಅಂತ ಯಾರಿಗೂ ತೊಂದರೆ ಕೊಡೋದಿಲ್ಲ. ಯಾರು ಮದುವೆ ಆಗ್ತೀರಾ ಮದುವೆ ಆಗಿ ತಮ್ಮ ಖಾಸಗಿ ಕಾರ್ಯಕ್ರಮ ಏನು ಮಾಡ್ಕೊಳ್ಳೋದಿದೆ ಮಾಡ್ಕೊಳ್ಳಿ. ಆ ಕಾರ್ಯಕ್ರಮಗಳಲ್ಲಿ ಯಾವುದೇ ರೀತಿ ರಾಜಕೀಯ ಪಕ್ಷಗಳು, ಅಭ್ಯರ್ಥಿಗಳು ಅದನ್ನ ಚುನಾವಣಾ ಪ್ರಚಾರ ಮಾಡಲಿಕ್ಕೆ ಬಳಕೆ ಆಗದಿದ್ದಂಗೆ ನಿಗಾ ವಹಿಸಿದ್ರೆ ಸಾಕು. ಅಲ್ಲಿ ಏನೋ ನಮಗೆ ಈ ಥರ ಖಾಸಗಿ ಕಾರ್ಯಕ್ರಮಗಳಲ್ಲಿ ಅಲ್ಲಿ ಅಭ್ಯರ್ಥಿ ಬಂದು ಪ್ರಚಾರ ಮಾಡೋದು ಅಥವಾ ಅಲ್ಲಿ ಪಕ್ಷದ ಮುಖಂಡರು ಬಂದು ಏನಾದ್ರು ಪ್ರಚಾರ ಮಾಡೋದು ಕಂಡು ಬಂದ್ರೆ ಆ ಖಾಸಗಿ ವ್ಯಕ್ತಿಯ ಮೇಲೆಯೂ ಸಹಿತ ನಾವು ಮತ್ತೆ ಅಲ್ಲಿ ಬರುವ ಮುಖಂಡರ ಮೇಲೂ ಸಹಿತ ನಾವು ಕೋಡ್ ಆಫ್ ಕಂಡಕ್ಟ್ ಮುಖಾಂತರ ಕೇಸನ್ನ ಲಾಂಚ್ ಮಾಡಬೇಕಾಗತ್ತೆ. ಸೊ ದಯವಿಟ್ಟು ಖಾಸಗಿ ಕಾರ್ಯಕ್ರಮ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಆದ್ರೆ ಅದನ್ನ ರಾಜಕೀಯ ಪಕ್ಷಗಳಿಗೆ ಒಂದು ವೇದಿಕೆಯಾಗಿ ಮಾಡದೇ ಇರುವ ಹಾಗೆ ತಾವು ಎಲ್ಲ ರೀತಿ ಜವಾಬ್ದಾರಿ ವಹಿಸಿ ಅಂತ ನಾನು ಹೇಳ್ತೀನಿ. ಅದು ಬಿಟ್ಟು ಕೆಲವೊಂದು ಸಾರ್ವಜನಿಕ ಕಾರ್ಯಕ್ರಮಗಳಿರ್ತದೆ, ಜಾತ್ರೆ ಎಲ್ಲ ನಾವು ಮಾಡ್ತಾ ಇರ್ತೀವಿ, ಅವಕ್ಕೂ ಸಹಿತ ಯಾವುದೇ ರಿಸ್ಟ್ರಿಕ್ಷನ್ಸ್ ಅನ್ನ ನಾವು ಹಾಕಲ್ಲ. ಅದಾದ್ರೆ ಅವ್ರು ಪರ್ಮಿಷನ್ ತಗೊಂಡು ಮಾಡ್ಬೇಕಾಗತ್ತೆ. ಅಲ್ಲಿಯೂ ಸಹಿತ ಆರ್ಗನೈಸರ್ಸು ಯಾವುದೇ ಕ್ಯಾಂಡಿಡೇಟ್.